ಭಾಳ ಒಳ್ಳೆ ಹೋರಾಟ ಆಯಿತು, ರೈತರ ಸಲುವಾಗಿ ಹೋರಾಟ ಆಯಿತು. ಈಗಾಗಲೇ ನಿಮಗೆ ಗೊತ್ತದ, ನಮ್ಮ ಈ ಕಲಬುರಗಿ ಮತ್ತು ಕಲ್ಯಾಣ ಕರ್ನಾಟಕ, ವಿಶೇಷ ಕಲಬುರಗಿದಾಗ source of income is agriculture. ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಪರ್ ಕ್ಯಾಪಿಟಾ ಇನ್ಕಮ್ ದೇಶದಾಗೂ ಎಲ್ಲಕ್ಕಿಂತ ಕಡಿಮೆ ನಮ್ಮ ಕಲಬುರಗಿ ಅದ. ಇವರು ಕೇವಲ ರೈತರು ಅವ್ರ ಹೊಲದ ಮೇಲೆ ಡಿಪೆಂಡ್ ಆಗ್ತಾರೆ ಜೀವನ ನಡೆಸಲಿಕ್ಕೆ. ಕೇಂದ್ರ ಸರ್ಕಾರ ಕೊಟ್ಟಿದ್ದು ರಸಗೊಬ್ಬರ ಯೂರಿಯಾ ಟೈಮಿಗೆ ಯಾರಿಗೆ ಮುಟ್ಟಿಲ್ಲ, ಮುಟ್ತಾ ಇಲ್ಲ. ಕೆಲವು ಬ್ಲ್ಯಾಕ್ ರಾಜ್ಯ ಸರ್ಕಾರ ಮತ್ತು ನಮ್ಮ ಜಿಲ್ಲಾದಿಂದ ಏನೇನು ಬೇಡಿಕೆ ಇಟ್ಟಿದ್ರು ಯೂರಿಯಾ ರಿಕ್ವೈರ್ಮೆಂಟ್, ಅದನ್ನು ಕೇಂದ್ರ ಸರ್ಕಾರ ಪೂರ್ತಿ ಕೊಟ್ಟದ್ದು 100%. DC ಅವರು ಒಪ್ಕೊಂಡ್ರು. ಅದು ಪ್ರಾಪರಾಗಿ ಡಿಸ್ಟ್ರಿಬ್ಯೂಟ್ ಆಗ್ತಾ ಇಲ್ಲ, ಟೈಮ್ಲಿ ಡಿಸ್ಟ್ರಿಬ್ಯೂಟ್ ಆಗ್ತಾ ಇಲ್ಲ, ಬಡವರಿಗೆ ಡಿಸ್ಟ್ರಿಬ್ಯೂಟ್ ಆಗ್ತಾ ಇಲ್ಲ.
Uttar Karnatakanews, ಇದು ಕನ್ನಡದ ಉಸಿರು.